ಸ್ವಾಮಿ, ಈ ಕ್ಷೇತ್ರಕ್ಕೆ ನಾವು ಈ siddappaji ದರ್ಶನ ಮಾಡಿಕೊಂಡು ಈ ಕ್ಷೇತ್ರದ ಮಹಿಮೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ.
ಸರಿ ಸರಿ ಸರ್,
ಈ ಕ್ಷೇತ್ರದ ಮಹಿಮೆನ, ಆ ಸ್ವಾಮಿ ಮಹಿಮೆನ ನಮಗೆ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ತಿಳಿಸ್ಕೊಳವನಿ ಸ್ವಾಮಿ. ನಾವು ಇಲ್ಲಿ ಹೆಚ್ಚು ಕಮ್ಮಿನೇ ಒಂದು 35 ವರ್ಷ ಹಿಂದುವೆ, 40 ವರ್ಷ ದಂಡ ಹಿಂದುವೆ ಇಲ್ಲಿ ಚಾಕ್ರಿ ಮಾಡ್ಕೊಂಡಿದ್ದೀನಿ ನಾನು. ಈ siddappaji ಮಠ ಇಷ್ಟೆಲ್ಲ ವೈಭೋಗ ಆಗಿರ್ಲಿಲ್ಲ, ಇದು ಒಂಥರ ಕಾಡು ರೀತಿ ಇತ್ತು. ಆ ಭಗವಂತನ ಸ್ಥಾನದಿಂದ ಎಲ್ಲ ವೈಭೋಗ ಆಗಿ ಮಠದಲ್ಲಿ ಇದೆ. ಈ ಸಿದ್ದಪ್ಪಾಜಿಯವರು ಏನಂದ್ರೆ ಈ ಮಾರಳ್ಳಿ ಗ್ರಾಮದಲ್ಲಿ ಹೋಗಿ ಮಂಟೇಲಿಂಗಯ್ಯನವರು ಅವ್ರನ್ನ ಶಿಷ್ಯನಾಗಿ ಪಡೆದು ಎಲೆ ಕುಂದ್ರದ ಬೆಟ್ಟದಲ್ಲಿ ಅವ್ರನ್ನೇ 12 ವರ್ಷ ಕಾಳಿಂಗನ ಗವಿ ಒಳಗೆ ಕೂಡಿ ಆ ಕಾಳಿಂಗನ ಗವಿಯಿಂದ ಪುನಃ ಅವ್ರನ್ನ ಎಚ್ಚರಿಕೆ ಮಾಡಿ ಏಳಿಸಿ ಬೊಪ್ಪೇಗೌಡನ ಪುರಕ್ಕೆ ತಂದು ಅವ್ರನ್ನ ನೀಲಗರಕೆ ಅಂತ ನೀಲಿ siddappaji ಅಂತ ನಾಮಕರಣವನ್ನು ಮಾಡಿ ಅವ್ರಿಗೆ ಜೋಳಿಗೆಯನ್ನು ಕೊಟ್ಟು ಬೆತ್ತ ಕಂಡಾಯ ಎಲ್ಲನೂ ಕೊಟ್ಟು ಕೆಂಪಣ್ಣ ಅನ್ನೋ ಹೆಸರು ಇಂದಿಗೆ ಸರೋಗಲಿಯಪ್ಪ, ಇವತ್ತು ನಾನು ಕಟ್ಟಿರ್ತಕ್ಕಂಥ ಅದ ಹೆಸರು siddappaji ಅಂತ ಲೋಕದಲ್ಲಿ ನೀನು ನಾಮಕರಣವಾಗಿ ಮೆರೆಯಪ್ಪ ಅಂತ ಹೇಳುವಾಗ, ಸ್ವಾಮಿ ಲಕ್ಕ ಸಿಕ್ಕನ ಮಗನ ತಂದು ನನ್ನ ಭಿಕ್ಷಿಕನ ಮಾಡಿ ಜೋಳಗ ಬೆತ್ತವನ್ನು ಕೊಟ್ಟು ಭಿಕ್ಷಾ ಮಾಡೋ ಮಟ್ಟಕ್ಕೆ ಮಾಡಿದೆಲ್ಲ ಮಂಟೇಲಿಂಗಯ್ಯ ಅಂತ ಕೇಳುವಾಗ, ಬೇಡಪ್ಪ ಅರಮನ ಬರದಾದ್ರೂ ನಿನ್ನ ಗುರುಮನ ಬರದಾಗಲ್ಲ, ನೀನು ಲಕ್ಷಿಕ್ನ ಹೊರತು ಭಿಕ್ಷಿಕ್ನಲ್ಲ, ನೀನು ಈ ದೇಶದಲ್ಲಿ ಇನ್ನೂ ಉದ್ಭವ ಆಗ್ತಿದೆ, ನೀನು ಹೋಗಪ್ಪ ಅಂತ ಹೇಳಿ ಆ ಪರಂಜ್ಯೋತಿ ಮಂಟೇಲಿಂಗಯ್ಯನವ್ರನ್ನ ಶಿಷ್ಮಂಗನ ಮಾಡಿ ಆ ಸಿದ್ದಪ್ಪಾಜಿನ ಇರಿಸ್ಕೊಂಡು ಈ ಚಿಕ್ಕಳ್ಳಿ ಗ್ರಾಮ ಇದು ಚಿಕ್ಕಲ್ಲೂರು ಅಂತ ನಿನಗೆ ನಾಮಕರಣವಿದೆ ಹೋಗಪ್ಪ ಅಂತ ಹೇಳಿ ಆ ಪರಂಜ್ಯೋತಿ ಅವರು ಇರಿಸ್ಕೊಂಡಿದ್ದಾಗ ಒಂದನ್ನೊಂದು ಕಾಲದಲ್ಲಿ ಅವ್ರಿಗೆ ಟೈಮು ಮುಗಿದು ಬಂತು, ನಾನು ಪಾತಾಳ ಲೋಕಕ್ಕೆ ಹೋಯ್ತೀನಿ, ಈ ಪಾತಾಳ ಲೋಕದಲ್ಲಿ ನಾನು ಇನ್ನು ಕಲಿ ಹೆಚ್ಚಾಗುತ್ತಾ ನೋಡಕ್ ಸಾಧ್ಯವಿಲ್ಲ ಅಂತ ಹೇಳಿ ಆ ಸಿದ್ದಪ್ಪಾಜಿಯವ್ರನ್ನ ಕಂಡಾಯವನ್ನು ಕೊಟ್ಟು ಜೋಳಿಗೆ ಬೆತ್ತ ಎಲ್ಲನೂ ಕೊಟ್ಟು ಅಲಗೂರು ಪಂಚಾಳಗೇರಿಗೆ ಭಿಕ್ಷಕ್ಕೆ ಕಳಿಸುವಾಗ, ಭಿಕ್ಷಕ್ಕೆ ನನ್ನ ಜಾತಿಯವ್ರ ಮನೆಗೆ ನನ್ನ ಕಳಿಸ್ಬೇಡಿ, ನಾನು ಹೋಗಲಾರೆ, ಅವರು ಬೇಕಾದಂಥ ಶಿಕ್ಷವನ್ನು ಕೊಡ್ತಾರೆ, ನಾನು ಹೋಗಲ್ಲ ಅಂದಾಗ, ಶಿಕ್ಷೆ ಮಾಡಿದ್ದೆಲ್ಲ ನನಗಾಗ್ಲಿಯಪ್ಪ, ಸುಖ ಸಂಪತ್ತು ನಿನಗಾಗ್ಲಿ, ಭಯ ಪಡಬೇಡ, ನಾನು 770 ಇಂಡು ಮಾರಿ ಒಡೆಯರ ನಿನ್ನ ಹಿಂಬಾಗಿ ಕಳಿಸ್ಕೊಡ್ತೀನಿ, ನೀನು ಅಲಗೂರು ಪಂಚಾಳಗೇರಿಲಿ ಹೋಗಿ ನನಗೆ ಕಬ್ಬಿಣದ ಆಯುಧಾನಗಳನ್ನು ತರಬೇಕು, ನಾನು ಪಾತಾಳ ಲೋಕದಲ್ಲಿ ಬಾವಿ ಹಿಡಿದು ನಾನು ಮರೆಯಾಗಬೇಕಪ್ಪ, ಈ ಕಲಿಗ ಇಲ್ಲಿಗೆ ಸಾಕು ಅಂತೇಳಿ ಆ ಮಂಟೇಲಿಂಗಯ್ಯನವ್ರು ಕಳಿಸಾಗ ಅಲಗೂರು ಪಂಚಾಳಗೇರಿಲಿ ಹೋಗಿ ಅವರು 9 ಪಾವಾಡವನ್ನು ಗೆದ್ದು ಅವ್ರಿಗೆ ಕಬ್ಬಿಣದ ಲಾಂಛನಗಳನ್ನೆಲ್ಲ ಮಾಡಿಸಿ ತಕಬಂದು ಕೊಟ್ಟು ಬಪ್ಪಣ್ಣಪುರದಲ್ಲಿ ನೆಲೆಸಿರುವಾಗ ನೀನು ಈ ಸಾರಿ ನನಗೆ ಸಾಕಪ್ಪ ತಂದುಕೊಟ್ಟಿದೆ ಅಂತೇಳಿ ಅವರು ಪಾತಾಳ ಲೋಕ ಮಂಟೇಲಿಂಗಯ್ಯನವರು ಹೋದಾಗ ಸಿದ್ದಪ್ಪಾಜಿಯವ್ರನ್ನೇ ಉತ್ತರ ದೇಶದ ಕಂಡಾಯ ಜೋಳಿಗೆ ಬೆತ್ತೆ ಅವ್ರಿಗ ನಾ ಎಲ್ಲನೂ ಕೊಟ್ಟು ಈ ಚಿಕ್ಕಲ್ಲೂರು ಗ್ರಾಮಕ್ಕೆ ಕಳಿಸ್ತಾರಂತಾನೆ. ಇಲ್ಲಿಗ ಚಿಕ್ಕಲ್ಲೂರು ಗ್ರಾಮಕ್ಕೆ ಬಂದಾಗ ಪರಂಜ್ಯೋತಿ ನೋಡಿ ಆ ಗಣನೀಲಿ ಸಿದ್ದಪ್ಪಾಜಿಯವರು ಇಲ್ಲಿ ಬಂದಾಗ ಒಬ್ರು ನೂರಂದ ಸ್ವಾಮಿಗಳು ಅಂತ ಅವ್ರ ಹೆಸರು ಇಲ್ಲಿ ನೆಲೆಸ್ಕೊಂಡು ಇದ್ರಂತಾನೆ. ನೋಡಿ ಈ ಕಡೆ ಒಂದು ಕುಳಿ ಇದೆ.
ವಿಗ್ರಹ ಇದೆ ಅಣ್ಣ, ವಿಗ್ರಹ ವಿಡಿಯೋ ಮಾಡ್ಕೊಳ್ಳಿ.
ಆವಾಗ ಅವರು ನನಗಾಗಬೇಕು ನನಗಾಗಬೇಕು ಅಂತ ಕೇಳುವಾಗ ಆಗ ಗ್ರಾಮದಲ್ಲಿ ಇಲ್ಲಿ ಬಾಣೂರು, ಸುಂಡ್ರಳ್ಳಿ, ಅಂಕನಪುರ, ಬಾಳ್ಗುಣಸ, ತೆಳ್ಳೂರು ಎಲ್ಲ ಊರು ಇಲ್ಲಿ 9 ಗ್ರಾಮ 8 ಗ್ರಾಮ ಇದೆ. ಆಗ ಯಜಮಾನರುಗಳು ಕರೆದು ಕೇಳುವಾಗ ಅಂದ್ರಂತೆ, ಸ್ವಾಮಿ ನಿಮ್ಮ ಸತ್ಯ ಪರೀಕ್ಷಾ ಮಾಡಬೇಕಾದ್ರೆ ನಾವು ನಿಮ್ಮನ್ನ ಹೆಸರಿನ ಮೇಲೆ ನಾವು ಇಲ್ಲಿ ಬಗದು ಕೀರಮಡಿ ಉಯ್ತೀವಿ, ಬೆಳಗಾಗೋ ಹೊತ್ತಿಗೆ ಯಾರ ಮೇಲೆ ಸೊಪ್ಪು ಕುಯ್ಯ ಮಟ್ಟಕ್ಕೆ ಬರುತ್ತಾ ಅವ್ರಿಗೆ ಈ ದೇವಸ್ಥಾನ ಅಂತ ಪಂತ ಮಾಡಿದಾಗ ಆ ಸ್ವಾಮಿಗಳನ್ನ ಒಂದು ಈ ಕಡೆ ಸಿದ್ದಪ್ಪಾಜಿ ಅವ್ರದ್ದು ಒಂದು ಗದ್ಗೆ ಇತ್ತು, ಆ ಕಡೆ ಕೀರಪಾತಾಳ ಗದ್ಗ ಅಂತ ಇವಾಗ ಒಡೆದಾಕ್ಬಿಟ್ಟಿದ್ದಾರೆ. ಆ ಕೀರಪಾತಾಳ ಗದ್ಗೆಯಲ್ಲಿ ಅವ್ರನ್ನ ನೆಲೆಸಿ ಬೆಳಗಾಗೋ ಹೊತ್ತಿಗೆ ಒತ್ತು ಮೂಡಿ ಬರೋ ಹೊತ್ತಿಗೆ ಸೊಪ್ಪು ಇಷ್ಟು ಮಟ್ಟ ಬಂದ್ಬಿಡ್ತಂತಾನೆ ಸಿದ್ದಪ್ಪಾಜಿ ಅವ್ರ ಮೇಲೆ. ಈ 101 ಸ್ವಾಮಿಗಳು ಅಂತ ಅವ್ರ ಇದ್ದ ಹೆಸರಿನ ಮೇಲೆ ಬರ್ನಿಲ್ಲ. ಆವಾಗ ಅವರು ನಿನಗೆ ಅಲ್ಲಪ್ಪ ನನಗೆ ಬೇಡ ಅಂತೇಳಿ ಈ ಕಡೆ ಎದ್ದು ಅವರು ಹೊರಟೋದ್ರಂತಾನೆ. ಈ ಕಡೆ ಹೊಂಟೋಗ್ಬಿಟ್ರಂತ ಸ್ವಾಮೀಜಿಯವರು. ಸಿದ್ದಪ್ಪಾಜಿ ಅವರು ಇಲ್ಲಿ ನೆಲೆಸಿ ಅಥವಾ ಒಂದು 900 ವರ್ಷ ಆಗಿರ್ಬೋದು, 850 ವರ್ಷ ಆಗಿರ್ಬೋದು, ನಮ್ಮ ತಾತ ತಾತ ತಲೆಯಿಂದವೇ ಇದು ನಡ್ಕೊಂಡು ಬಂದಿದ್ದೇನೆ. ಇವ್ರ ಮಹಿಮನೆ ಇವತ್ತು ಯಾರೂ ತಿಳಿಯೋಕೆ ಸಾಧ್ಯವೇ ಇಲ್ಲ. ಆ ಭಗವಂತ ಇಲ್ಲಿ ಬಂದು ಚಿಕ್ಕಲ್ಲೂರ್ಲಿ ನೆಲೆಸ್ಕೊಂಡು ಯಾವತ್ತುವೇ ನಮ್ಮ ಸ್ವಾಮಿ ಕುಂತ್ಕೊಂಡು ನೋಡ್ತಕ್ಕಂಥದವನ್ನೆಲ್ಲ ನಿಂತು ನೋಡಮ್ಮ. ತ್ರಿಶೂಲ, ಬೆತ್ತೆ, ಹುಲಿ ಎಲ್ಲನೂ ಜೋಳಿಗೆ ಎಲ್ಲನೂ ಮಡಿಕೊಂಡು ಅವರು ನಿಂತು ನೋಡತಕ್ಕಂಥ ಭಗವಂತ ಎಲ್ಲಿ ಗಂಟ ದೃಷ್ಟಿ ಇದೆ ಅಲ್ಲಿವರೆಗಂಟುವೆ ಅವನ ದೃಷ್ಟಿ ಇಟ್ಟು ನೋಡ್ತಕ್ಕಂಥ ಮಹಾನ್ ಭಾವನೆ ಈ ಚಿಕ್ಕಲ್ಲೂರ್ಲಿ ನೆಲೆಸಿದ್ದಾರೆ. ನಾವು ಸುಮಾರಾಗಿ ಇವನ್ನ ಜೀತನ ಒಂದು 30 ವರ್ಷ ಕಾಲದಿಂದ ಇಲ್ಲಿ ಮಾಡ್ಕೊಂಡು ನಾವು ಇದ್ದೀವಿ. ಇನ್ನು ಮುಂದಕ್ಕೆ ತಿಳಿದದು ಏನಿದೆ ಕೇಳ್ಕೊಳ್ಳಿ.
ಸ್ವಾಮಿ, ಇವತ್ತು chandramandala ಸ್ವಾಮಿದು, ನಾಳೆ ಏನ್ ನಡೀತದೆ, ನಾಳಿದ್ದು ಏನ್ ನಡೀತದೆ, ಜಾತ್ರೆ ವಿಶೇಷತೆ ತಿಳ್ಕೊಡಿ.
ಇವತ್ತು ನೋಡಿ ಪೂರ್ಣಿಮೆ ಮತ್ತೆ ಹುಣ್ಣಿಮೆ ದಿನ 13ನೇ ತಾರೀಕು ತುಂಬಿದ ಸೋಮವಾರ ದಿವಸ ಹುಣ್ಣಿಮಾ ದಿನನೇ ಚಂದ್ರಮಂಡಲೆ. ಚಂದ್ರಮಂಡಲ ಅಂತ ಇಲ್ಲಿ ನಮ್ಮ ಪುರುಷಕಾರಗಳು, ನಮ್ಮ ಚಾಕ್ರಿದಾರರೆಲ್ಲ ಇದ್ದಾರೆ. ಅವರೇ ಅಚ್ಚಲ್ಲಿ ಎಲ್ಲ ಬಿಗಿದು ಮಡವಾಳರು ಪೆಂಜು ರೀತಿ ಎಲ್ಲ ಕೊಟ್ಟು ಅದಕ್ಕೆ ಪೆಂಜನ್ನು ಬಿಗಿದು ಹೂವಂಬಳವನ್ನು ಮಾಡಿ ಸ್ವಾಮೀಜಿ ಮತ್ತೆ ಕಂಡಾಯ ಬಿರುದೆಲ್ಲ ತಮ್ಮ ಕೊಂಬು ತಮಟ ಸಹಿತವಾಗಿ ಮೇಗಲ ಮಠದಿಂದ ಇಲ್ಲಿಗೆ ಬಂದು ಆ ಸ್ವಾಮೀಜಿ ಮೇಲ್ಗಡೆ ಹತ್ತಿ ಆ ಎಲ್ಲನೂ ರೆಡಿ ಮಾಡಿ ಬಿಟ್ಟಿರ್ತಕ್ಕಂಥದ್ದನ್ನ ಅದಕ್ಕೆ ತೀರ್ಥ ಪ್ರಸಾದ ಹೂವು ಎಲ್ಲ ಇಟ್ಟು ಅವರು ವಾಮ ನಿಯಮ ಏನು ಮಾಡಬೇಕು ಮಾಡಿ ಅದಕ್ಕೆ ಒಂದು ಪೂಜೆವನ್ನು ಮಾಡಿ ಹಸಿದ ಮೇಲೆ ತುದಿಗೆ ಆವಾಗ ನಮ್ಮ ಚಾಕ್ರಿದಾರರೆಲ್ಲ ಇರ್ತಕ್ಕಂಥದ್ದವರು ಎದ್ದು ಅದನ್ನು ಒಂದು 2 ಮರಗಳು ನೆಟ್ಟಿ ನೋಡಿ ಅಲ್ಲಿ ಆ ಮರಗಳನ್ನ ಮೇಲೆ ಎತ್ತಿ ಕಟ್ಟಿ ಅದು ದಿಗಿಂದ್ರವಾಗಿ ಕತ್ತಿ ಉರಿದು ಯಾವ ಕಡೆ ಉರಿ, ಯಾವ ಕಡೆ ಜೋಲ್ತದ, ಯಾವ ಕಡೆ ಆಲ್ತದ, ಆ ಕಮ್ಮಿ ಆದ ಊರ್ಲಿ ಒಂದು ಸ್ವಲ್ಪ ಮಳ ಬೆಳ ಕಮ್ಮಿ ಆಗ್ಬೋದು ಅಥವಾ ಹೆಚ್ಚಾಗಿ ಉರುತಕ್ಕಂಥದ್ರಲ್ಲಿ ಸಂತೃಷ್ಟಿ ಬೆಳೆ ಎಲ್ಲ ಆಗ್ಬೋದು ಸ್ವಾಮಿ. ಇದು ಚಂದ್ರಮಂಡಲೆ. ನಾಳೆ ಹುಲಿ ವಾಹನ, ಹುಲಿ ವಾಹನ ಅಂದರೆ ಮತ್ತೆ ಯರೂರ್ನವರು ಅವ್ರದ್ದು ಸಂಪ್ರದಾಯ ಇದೆ. ನಾಳ ಹುಲಿಭವನ ಮೆರವಣಿಗೆ ಸ್ವಾಮೀಜಿ ಕಂಡಾಯ ಎಲ್ಲ ಸುತ್ತ ಮೂರು ಬಳಸು ಉತ್ಸವ ಆಗ್ಬೋದು. ನಾಳೆ ಫಲಾರ ಸೇವಾ ಅಂತ ಒಂದು ಪೂಜೆ. ನಾಳಿದ್ದು ಮುಡಿ ಸೇವೆ ಅಂತ ರುದ್ರಾಕ್ಷಿ ಮಂಟಪೆ, ಆ ರುದ್ರಾಕ್ಷಿ ಮಂಟಪ ಸೇವೆನ ಸ್ವಾಮಿ ಕಂಡಾಯ ಸ್ವಾಮೀಜಿ ಎಲ್ಲ ಮೂರು ಬಳಸು ಉತ್ಸವ ಆಗ್ಬೋದು. ನಾಲ್ಕನೇ ದಿನದಲ್ಲಿ ಪಂಥಿ ಸೇವಾ ಅಂತ ಆಗುತ್ತಾ. ನೀಲಗರಕೆ siddappaji ಮತ್ತೆ ಆನ ಉತ್ಸವನ ಗಜೇಂದ್ರನಲ್ಲಿ ಬಿಗಿದು ಪಲ್ಲಕ್ಕಿಯನ್ನ ಕಟ್ಟಿ ಆ ಸ್ವಾಮಿಗೆ ಉತ್ಸವವನ್ನ ಮಾಡಿ ಅದು ಒಂದು ಮೂರು ಬಳಸು ಉತ್ಸವ ಆಗ್ಬೋದು. ಈ ಮುತ್ತತ್ರಾಯ ಒಂದು ಕಾಲದಲ್ಲಿ ದಾರಿ ತೋರ್ಕೊಟ್ಟಿರೋದಕ್ಕೆ ಸಿದ್ದಪ್ಪಾಜಿಯವರು ಬಪ್ಪ ನನ್ನ ಗುಡಿ ಹಿಂಭಾಗಸ್ಥಲ್ಲಿ ನಿನಗೆ ಒಂದು ಅಂಕಣ ಕೊಟ್ಟು ನನಗಾಗತ್ತೆ ಬಂಗಿ ಶವ, ಅದರ ಮಾರಣಗಾಗುತ್ತೆ ನೋಡಿ ನಿನಗೆ ಮುತ್ತರಾಯನ ಶವ ಅಂತ ಕರೆಣ್ಣ ಕೆಂಚಣ್ಣ ಮತ್ತೆ ಆಪಾರ ಗೋಪಾರ ಹಾಕೊಂಡು ಅವರ ಸೇವೆನ ಮುತ್ತರಾಯನ ಸೇವೆ ಮುತ್ತತ್ರನ ಸೇವೆ ಅಂತ ಮಾಡ್ತಾರನಿ ಶುಕ್ರವಾರ ದಿನ. ಶನಿವಾರ ದಿನ ಕಡಬಕಲ್ ಸೇವಾ ಅಂತ ಅವರು ಗಳಗ ಟೈಮ್ ನೋಡ್ಕೊಂಡು ಸ್ವಾಮೀಜಿ ಅವರು ಎಷ್ಟು ಗಂಟೆಗೆ ಹೊರಡಬೇಕು ಏನ್ ಮಾಡಬೇಕು ಅಂತ ಹೇಳಿ ಅವರು ಹೊರಟ ಮೇಲೆ ನಮ್ಮ ಚಾಕ್ರಿದಾರರು ಇಲ್ಲಿ ಸುತ್ತ ಒಂದು ಸಂಪ್ರದಾಯನ ಮಾಡಿ ಕಡಬಾಕ್ಲ ಹತ್ರ ಅಲ್ಲಿ ಒಂದು ಮರಿ ಕೋಳಿ ಎಲ್ಲ ಒಡೆದು ಸಂಪ್ರದಾಯವಾಗಿ ಕಡಬಾಕಲ್ಲಿ ಒಂದು ಎಡೆ ಹಾಕಿ ಒಂದು ಅಂಗಡಿ ಬಾಗಿಲು ಕೂಡ ತೆಗೆದಿದ್ರು ಕೂಡ ಅವ್ರನ್ನು ಮುಚ್ಚಿಸಿ ಆ ಮಾರೀರು ಮಷ್ನೀರ್ಗೆಲ್ಲ ಅದೊಂದು ಎಡೆ ಕೊನೆ ಎಡೆ ಹಾಕ್ಸಿ ಪೂಜೆ ಮಾಡಿಸಿ ಅವರು ಊಟ ತಿಂಡಿ ಮಾಡಿ ಅಲ್ಲೇ ಒಂದು ನಿಸ್ಸಕ್ತಿ ಮೇಲೆ ಮನಗಿದ್ದು ಅಲ್ಲಿಗೆ ಕಡಾಬಾಕಲ್ ಸೇವಾ ಅನ್ನೋದಕ್ಕೆ ಈ ಜಾತ್ರಾ ಸಂಪ್ರದಾಯ ತೀರ್ತು. ಜಾತ್ರಾ ಸಂಪ್ರದಾಯ ನೀವು ವರ್ಷದಲ್ಲಿ ಇಷ್ಟು. ಇನ್ನು ಮಿಕ್ಕಿದ್ದು ಸೋಮವಾರ ಶುಕ್ರವಾರ ಪ್ರತಿ ದಿನನೂ ಪೂಜಾ ಸ್ವಾಮಿಗೆ ಭಗವಂತನಿಗೆ ಕೋಳಿ ಮರಿ ಒಡೆಯವರು ಸೇವೆ ಮಾಡೋರು ಎಲ್ಲ ಬಂದು ಅವನ ಸೇವೆ ಮಾಡ್ಕೊಂಡು ಹೋಯ್ತಾ ಇರ್ತಾರನಿ. ಜಾತ್ರಾ ಸಂಪ್ರದಾಯದಲ್ಲಿ ಇಷ್ಟು. ಕೂದಲ್ತೇನೋನಿ ಅವರು ತಮ್ಮ ಎಲೆ ಕುಂದೂರ್ಗ ಹೋಗುವಾಗ ಯಲಗೂರ್ಗೆ ಆ ಕುಂದೂರು ಮಾರೀರು ತಂದು ತಡೆಗಟ್ಟುವಾಗ ಆಗ ನಿನ್ನ ನುಂಗ್ಬಿಡ್ತೀಮಿಯಪ್ಪ ನಾವು ಬಿಟ್ಕೊಡೋದಿಲ್ಲ ಅಂತ ಹೇಳಾಗ ನುಂಗ್ತಕ್ಕಂಥ ಅದ್ ಮಾರಿಯ ಹೊರತು ಬಿಡ್ತಕ್ಕಂಥ ಅದ್ ಮಾರಿಯಲ್ಲ. ಊರೂರ್ಲಿ ಮಾರಿ ಕುಣಿತ ಬಹಳ ಚಂದ ಅಂತಾರ, ನಿನ್ನ ಮಾರಿ ಕುಣಿತ ಕುಣಿಯಮ್ಮ ನಾನು ಕಣ್ಣಾರ ನೋಡ್ತೀನಿ ಅಂತ ಹೇಳಿ ಆ ಮಾರಿ ಕುಣಿತನ ಕುಣಿಯಾಗ ಅವ ಜಗ್ಗು ಜಗ್ನ ಮಾತುಗ ಬಗ್ಗವಳಲ್ಲ ರೀತಿಗೆ ನಿಂತ್ಕೊಳ್ಳವಳಲ್ಲ, ಇವಳಿಗೆ ಸರಿಯಾದ ಶಿಕ್ಷೆ ಮಾಡ್ಬೇಕು ಅಂತ ಹೇಳಿ ಅವಳ ಮುಂದಲನ ಬಗ್ಸಿ ತನ್ನ ಮುತ್ತಿನ ಜೋಳಗಲ್ಲಿ ಉರ್ಸಿಂಗ ಕೊರಡಗವನ್ನ ಎಳೆದು ಮೂರು ಎಳ್ತ ಎಳೆದ ಮೇಲೆ ಆ ಮಾರಿ, ಅಪ್ಪ ಸ್ವಾಮಿ ಇಂಥ ದೇವರು ಅಂದಿರ ನಾನು ನಿನ್ನ ದಂಡಕ ಬರ್ನಿಲ್ಲ, ನನ್ನ ಉರಿ ಸೇದಲ ಬೇಗ ನಿಲ್ಸಪ್ಪ ನನ್ನ ಗುರುದೇವ ಅಂತ ಕೇಳುವಾಗ ತನ್ನ ಮಂಟೇಸ್ವಾಮಿಯವರು ಕೊಟ್ಟಿರ್ತಕ್ಕಂಥ ಮುತ್ತಿನ ಜೋಳಗಲ್ಲಿ ಕಪ್ಪು ದೋಳ್ತನ ಹುಹ್ ಅಂತ ಇಟ್ಟೆಟ್ಲೆ ಆ ಮಾರಮ್ಮನಿಗೆ ಉರಿ ಸೇದಲೆಲ್ಲ ಕಮ್ಮಿ ಆಗ್ಬಿಡ್ತು ನೋಡಿ. ನಮ್ಮ ಸಿದ್ದಪ್ಪಾಜಿಯವರ ಹತ್ರ ಒಂದು ಬೀತಿಚಾರ್ಯ ಆಗಿರ್ಲಿ, ಒಂದು ಕಾಲ್ಧೂಳ ಆಗಿರ್ಲಿ, ಒಂದು ಅಂಜ್ಕ ಬೆಚ್ಕೊಂಡಿರ್ಲಿ, ಈ ಕಪ್ಪು ಧೂಳ್ತನ ಒಂದು ಚೂರು ಅಡೆಗಿಚ್ಚಿ ಮೈಗೆ ತೀಡ್ತು ಅಂದ್ರೆ ಆ ಭಗವಂತನ ಮಹಿಮೆಯಿಂದ ಅದು ಪಾಸಾಗ್ಬೋದು ಸ್ವಾಮಿ.